ನೋಡಿ, ಎಷ್ಟೊತ್ತಿಟ್ಟರು ಅಥವಾ ಬಡಿಸಿದ್ರು ಪಕ್ಕದಲ್ಲಿ ನೀರು ಸೋರುತ್ತಲ್ಲ ಮಾಮೂಲಿ ಕೋಸಂಬರಿ, ಇದು ಆ ಥರ ನೀರು ಸೋರೋದಿಲ್ಲ. ಇದು ಹೆಸರುಬೇಳೆ ನೆನೆಸ್ದಲೇ ಮಾಡುವಂಥದ್ದು. poornashri srushtiಗೆ ಸ್ವಾಗತ. ಇದಕ್ಕೆ ನಾನು ಒಂದು ಅರ್ಧ ಬಟ್ಲಷ್ಟು ಹೆಸರುಬೇಳೆ ಹಾಕ್ಕೊಂಡು ಚೆನ್ನಾಗಿ ತೊಳಿತೀನಿ. ಮೊದಲು ಒಗ್ಗರಣೆಗೆ ಸಾಸಿವೆ ಹಾಕಿದ್ದೀನಿ, ಇಂಗು ಹಾಕ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ಹಸಿಮೆಣಸಿನ್ಕಾಯಿ ಪೇಸ್ಟು ಹಾಕಿ ಒಂದು ಸೆಕೆಂಡ್ ಬಿಟ್ಬಿಟ್ಟು ಆಫ್ ಮಾಡಿಬಿಡೋಣ, ಸಾಕು. ಆ ಬಿಸಿಗೆ ಅದರಲ್ಲಿ ಸ್ವಲ್ಪ ಘಮ್ ಅಂತ ಆಗಿರುತ್ತೆ. ಈಗ ಒಲೆ ಆರಿಸಿದ್ದೀನಿ. ಹೆಚ್ಚಿದ ಹಸಿಮೆಣಸಿನ್ಕಾಯಿ ಕೂಡ ಹಾಕ್ಕೋಬೋದು ಪೇಸ್ಟ್ ಇಲ್ಲದೆ ಇದ್ದರೆ. ಇವಾಗ ಇದು ತೊಳೆದು ನೀರು ಬಗ್ಸಿದ್ದೀನಿ. ಇದಕ್ಕೆ ಇವಾಗ ಸಣ್ಣಗೆ ಹೆಚ್ಕೊಂಡಿರೋ ಸೌತೆಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಮಾವಿನಕಾಯಿ ತುರಿ, ಇದಕ್ಕೆ ಉಪ್ಪು ಹಾಕಿದ್ದೀನಿ. ಹಸಿಮೆಣಸಿನ್ಕಾಯಿ ಪೇಸ್ಟು ಮತ್ತು ಒಗ್ಗರಣೆ ಹಾಕ್ಕೊಂಡಿದ್ದೀನಲ್ಲ, ಅದನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ಇದರಲ್ಲಿ ಕೂಡ ಉಪ್ಪಿರುತ್ತೆ. ಮತ್ತು ದಾಳಿಂಬೆ ಬೀಜ ಇದನ್ನು ಹಾಕ್ಕೊಂಡು ಮೊದಲು ಇದನ್ನು ಒಂದು ಸ್ವಲ್ಪ ಬೆರೆಸ್ಕೊಂಬಿಡೋಣ. ನೆನಪಿರಲಿ, ಇದು ನಾವು ಹೆಸರುಬೇಳೆ ಇನ್ನು ನೆನೆಸಿಲ್ಲ, ಬರೀ ತೊಳೆದು ನೀರು ಬಗ್ಸಿದ್ದೀವಿ ಅಷ್ಟೇ. ಅದಕ್ಕೆ ಇದೆಲ್ಲ ಹಾಕ್ಕೊಂಡು ತೆಂಗಿನ ತುರಿ ಕೂಡ ಹಾಕ್ಕೊಂಡು ಹಿಡಿಸಿದ್ರೆ ಸ್ವಲ್ಪ ಉಪ್ಪು ಹಿಡಿಸಬಹುದು, ಅದನ್ನು ನೋಡಿಕೊಂಡು ಹಾಕ್ಕೋಬೇಕಾಗತ್ತೆ. ಅದನ್ನು ಮತ್ತೆ ಬೆರೆಸ್ಕೊಳ್ಳೋಣ. ನೋಡಿ, ಈಗ ನಮ್ಮ ಕೋಸಂಬರಿ ಸಿದ್ಧವಾಯಿತು. ಆದರೆ ಇದಕ್ಕೆ ಸ್ವಲ್ಪ ಸ್ವಲ್ಪ ಒಂದೇ ಒಂದು ಅಥವಾ ಎರಡು ಚಮಚದಷ್ಟು ನೀರು ಹಾಕಿ ನಾವು ಒಂದು ಅರ್ಧ ಗಂಟೆ ಮಿನಿಮಮ್ಮು ಮುಚ್ಚಿಡಬೇಕು. ಮಿನಿಮಮ್ ಮುಕ್ಕಾಲು ಗಂಟೆ ಬಿಟ್ಬಿಟ್ರೆ ಸಾಕು. ಇದು ನೀವು ಯಾವಾಗ ತಿಂದರೂ ಹೀಗೆ ಒಂಚೂರು ನೋಡಿ, ನೀರು ಒಂಚೂರು ಕಾಣೋದಿಲ್ಲ ಅಲ್ವಾ, ಆ ಥರ ಇರುತ್ತೆ. ತುಂಬ ಸ್ಪೆಷಲ್ ಆಗಿರುತ್ತೆ. ಎಲ್ಲದಕ್ಕೂ ಉಪ್ಪು ಖಾರ ಕೂಡ ಚೆನ್ನಾಗಿ ಹಿಡ್ಕೊಂಡಿರುತ್ತೆ. ಆದ್ದರಿಂದ ಇನ್ಮೇಲೆ ನೀವು ಖಂಡಿತ ಇದೇ ರೀತಿ ಮಾಡ್ತೀರಾ ಅಂತ ನಾನಂತೂ ಅಂದ್ಕೊಳ್ತೀನಿ.